ವೈದ್ಯರ ಕೊರತೆಯನ್ನು ನೀಗಿಸಿದ ಶಾಸಕ ಎನ್.ವೈ. ಗೋಪಾಲಕೃಷ್ಣ, ಕ್ಷೇತ್ರದ ಶಾಸಕರಿಗೆ ಅಭಿನಂದನೆ ಸಲ್ಲಿಸುತ್ತಿರುವ ರೋಗಿಗಳು. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣದ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯು ಇಡೀ ತಾಲೂಕಿಗೆ ಇರುವುದೊಂದೇ 100 ಹಾಸಿಗೆಗಳ ಹಾಗೂ ಹೆಚ್ಚಿನ ಚಿಕಿತ್ಸೆ ನೀಡ್ತಾ ಇರುವಂಥ ಏಕೈಕ ಆಸ್ಪತ್ರೆ ಇದು. ಈ ಆಸ್ಪತ್ರೆಗೆ ಪಟ್ಟಣ ಸೇರಿದಂತೆ ತಾಲೂಕಿನಲ್ಲಿ ಹೊಂದಿಕೊಂಡಿರುವ ಸುಮಾರು ಹಳ್ಳಿಗಳಿಗೆ ಇದು ದೊಡ್ಡ ಆಸ್ಪತ್ರೆ ಆಗಿದ್ದು, ಇಲ್ಲಿಗೆ ದಿನಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ರೋಗಿಗಳು ಬಂದು ಚಿಕಿತ್ಸೆಯನ್ನು ಪಡೆದುಕೊಳ್ತಿದ್ದಾರೆ. ಆದರೆ ಕಳೆದ ವರ್ಷದಿಂದ ಇಲ್ಲಿಯವರೆಗೂ ಇಡೀ ಆಸ್ಪತ್ರೆಗೆ 3 ಜನ ವೈದ್ಯರು ರಾತ್ರಿ ಹಾಗೂ ಹಗಲು ಎನ್ನದೇ ಸತತವಾಗಿ 3 ದಿನಗಳ ಕಾಲ ಓವರ್ ಡ್ಯೂಟಿ ಮಾಡಬೇಕಿತ್ತು. ಅಲ್ಲದೆ OPD ಡ್ಯೂಟಿಯೂ ಕೂಡ ಮಾಡಬೇಕಿತ್ತು. ಈ ಕಾರಣದಿಂದ ರೋಗಿಗಳಿಗೆ ಸರಿಯಾದ ಸಮಯಕ್ಕೆ ಸರಿಯಾದ ಚಿಕಿತ್ಸೆ ನೀಡುವಲ್ಲಿ ವೈದ್ಯರು ರೋಸಿ ಹೋಗಿದ್ರು. ರೋಗಿಗಳು ಸಹ ಚಿಕಿತ್ಸೆಗಾಗಿ ಕ್ಯೂನಲ್ಲಿ ಕಾದು ಕಾದು ಸುಸ್ತಾಗಿ ವೈದ್ಯರಿಗೆ ಹಿಡಿ ಶಾಪವನ್ನು ಹಾಕ್ತಾ ಇದ್ರು. ಇದನ್ನು ಮನಗಂಡ ಕ್ಷೇತ್ರದ ಶಾಸಕ ಎನ್.ವೈ. ಗೋಪಾಲಕೃಷ್ಣ ಅವರು ಇತ್ತ ಕಡೆ ತಮ್ಮ ವೈಯಕ್ತಿಕ ಗಮನವನ್ನು ಹರಿಸಿ ಜಿಲ್ಲಾ ಹಾಗೂ ರಾಜ್ಯ ಆರೋಗ್ಯ ಇಲಾಖೆಗೆ ಹಾಗೂ ಆರೋಗ್ಯ ಸಚಿವರಿಗೆ ಸಮಸ್ಯೆಯ ಬಗ್ಗೆ ಖುದ್ದು ಭೇಟಿ ನೀಡಿ ಸಮಸ್ಯೆ ಬಗ್ಗೆ ಮನವರಿಕೆ ಮಾಡಿ 7 ಜನ ವೈದ್ಯರನ್ನು ಈ ಆಸ್ಪತ್ರೆಗೆ ಕರೆತರುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಪ್ರಸ್ತುತವಾಗಿ ಆಸ್ಪತ್ರೆಯಲ್ಲಿ 13 ಜನ ವೈದ್ಯರು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಹೀಗಾಗಿ ಕಳೆದ ತಿಂಗಳಿನಿಂದ ಆಸ್ಪತ್ರೆಯಲ್ಲಿ ವೈದ್ಯರ ಕೊರತೆ ನೀಗಿ ರೋಗಿಗಳಿಗೆ ಸರಿಯಾದ ಸಮಯಕ್ಕೆ ಸರಿಯಾಗಿ ಚಿಕಿತ್ಸೆ ಸಿಗ್ತಾ ಇದೆ. ಅಲ್ಲದೆ ರೋಗಿಗಳ ಸಂಖ್ಯೆ ಕೂಡ ಕಡಿಮೆಯಾಗಿ ಆಸ್ಪತ್ರೆಯ ವೈದ್ಯರು ಒತ್ತಡ ಕಡಿಮೆಯಾಗಿದೆ. ರೋಗಿಗಳಿಗೆ ವೈದ್ಯರು ವೈಯಕ್ತಿಕ ಗಮನ ನೀಡಿ ಸರಿಯಾದ ಚಿಕಿತ್ಸೆಯನ್ನು ನೀಡುವತ್ತ ಗಮನ ಹರಿಸಿದ್ದಾರೆ. ಕ್ಷೇತ್ರದ ಶಾಸಕರ ಈ ಕಾರ್ಯಕ್ಕೆ ಸಾರ್ವಜನಿಕ ವಲಯದಲ್ಲಿ ತುಂಬ ಮೆಚ್ಚುಗೆ ವ್ಯಕ್ತವಾಗ್ತಿದೆ. ಇದರ ಜೊತೆಗೆ ಆಸ್ಪತ್ರೆಯಲ್ಲಿ ಒಂದು ಬ್ಲಡ್ ಬ್ಯಾಂಕ್ ಸೇವೆ ಇದ್ದಲ್ಲಿ ತುರ್ತು ಚಿಕಿತ್ಸೆ, ಹೆರಿಗೆ ಹಾಗೂ ತುರ್ತು ಸಂದರ್ಭದಲ್ಲಿ ಉಪಯುಕ್ತವಾಗುತ್ತದೆ ಎನ್ನುವುದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ.
ಮತ್ತೆ ಯಾವಾಗ ಯಾವಾಗ ಇದು ಬಂದ್ರು.
ಏನಾಗಿತ್ತು ಅಂದರೆ, ಮೂರು ಜನ ಮಾಡಬೇಕಾದ್ರೆ 3 ದಿನಕ್ಕೊಂದು 2 ದಿನ ನಮ್ಮ 48 ಅವರ್ಸ್ ಆದಮೇಲೆ ಮತ್ತೊಂದು ಎಮರ್ಜೆನ್ಸಿ ಡ್ಯೂಟಿ ಮತ್ತು ನೈಟ್ ಡ್ಯೂಟಿ ಮಾಡ್ತಿದ್ರು. ಅವಾಗೆಲ್ಲ ತುಂಬ ಸ್ಟ್ರೆಸ್ ಆಗಿ ಸುಮ್ಮ ನಮ್ಮದು ಇಬ್ಬರು ಡಾಕ್ಟ್ರು ಬಿಟ್ಟು ಹೋಗ್ತೀವಿ, ನಮ್ಮ ಕೈಲಿ ಆಗಲ್ಲ ಅಂತಲೇ ಬರ್ಕೊಟ್ಟಿದ್ರು. ಸೊ ಇವಾಗ ಆ ಥರ ಇದ್ದಿದ್ದು ಈಗ ಹೊಸ ಡಾಕ್ಟ್ರುಗಳು ಬಂದಮೇಲೆ ಈಗೆಲ್ಲ ಆರಾಮಾಗಿ ಆಗೈತೆ. ವಾರಕ್ಕೊಂದು ಡ್ಯೂಟಿ ಬರ್ತೈತೆ, ಆರಾಮಾಗಿದ್ದಾರೆ ಎಲ್ಲ ಡಾಕ್ಟ್ರು, ಆರಾಮಾಗಿ ಕೂಲಾಗಿ ಡ್ಯೂಟಿ ಮಾಡ್ಕೊಂಡು ಹೋಗ್ತಾರೆ, ಏನು ತೊಂದರೆ ಇಲ್ಲ. ಇದಕ್ಕೆಲ್ಲ ಮೇನ್ ಕಾರಣ ಅಂತಂದರೆ ನಮ್ಮ MLA ಸಾಹೇಬರು ಪರ್ಸ್ನಲ್ ಇಂಟ್ರೆಸ್ಟ್ ತೊಗೊಂಡು, ಅವರು ಇಲ್ಲಿ ಬಂದಿಲ್ಲ ಬಂದಿಲ್ಲ ಅಂದ್ರೂ ಬರೀ ಫೋನ್ ಮುಖಾಂತರನೇ ಪರ್ಸ್ನಲ್ ಇಂಟ್ರೆಸ್ಟ್ ತೊಗೊಂಡು ಡಾಕ್ಟ್ರನ್ನ ಹಾಕ್ಸ್ಕೊಟ್ಟಿದ್ದಾರೆ. ನಿಜವಾಗ್ಲೂ ಅವ್ರಿಗೆ ತುಂಬ ಧನ್ಯವಾದಗಳಂತ ಹೇಳ್ತೀನಪ್ಪ. ನಮ್ಮ ಹಾಸ್ಪಿಟ್ಲ್ ಮೇಲೆ ತುಂಬ ಕನ್ಸರ್ನ್ ಐತೆ. ಚೆನ್ನಾಗಿ ಒಂದು ಫೋನ್ ಮಾಡಿದರೆ ಸಾಕು, ನಿಮ್ಗೆ ಏನು ಬೇಕೋ ಅದನ್ನು ಮಾಡಿಕೊಡ್ರಿ ಅಂತಲೇ ಹೇಳ್ತಾರೆ. ಯಾವುದಕ್ಕೊಂದು ಅಬ್ಜೆಕ್ಷನ್ನು ಅಥವಾ ಯಾಕೆ ಅಂತ ಕೇಳೋದಿಲ್ಲ. ಆ ಹಾಸ್ಪಿಟ್ಲ್ ಮೇಲೆ ತುಂಬ ರೆಸ್ಪಾನ್ಸಿಬಿಲಿಟಿ. ಲಾಸ್ಟ್ ಇಯರ್ ಏನಾಯಿತು ಅಂದರೆ, ಇದ್ದಕ್ಕಿದ್ದಂಗೆ ಮೂರು ಜನ ಟ್ರಾನ್ಸ್ಫರ್ ಆಗಿಬಿಡ್ತು. ಮೂರು ಜನ ಟ್ರಾನ್ಸ್ಫರ್ ಆದಾಗ ಇಲ್ಲಿ ಮೂರೇ ಜನ ಇದ್ವಿ. ಮೂರೇ ಜನಕ್ಕೆ ತುಂಬ ಕಷ್ಟ ಆಯಿತು ಡ್ಯೂಟಿ ಮಾಡೋದು. ಡೈಲಿ ಒಬ್ಬರು ಡ್ಯೂಟಿ ಮಾಡಬೇಕು, ಒಬ್ಬರು OPD ಮಾಡಬೇಕು, ಒಬ್ಬರು ಡ್ಯೂಟಿ ಆಫ್ ತಗೋಬೇಕಂತೇಳಿ ಹಿಂಗೆ ಮಾಡ್ಕೊತ ಹೋದ್ವಿ. ಒಂದು 6 ತಿಂಗಳ ತನಕ ತುಂಬ ಕಷ್ಟ ಆಯಿತು. ಆವಾಗ ನಾವು MLA pressure ತಗೊಂಬಂದ್ವಿ. MLA pressure ತಗೊಂಬಂದ್ಮೇಲೆ MLAನೇ ಅವರು ಪರ್ಸ್ನಲ್ಲಾಗೆ DCಗೆ ಮತ್ತು DHOಗೆ ಫೋನ್ ಮಾಡಿ ಲೆಟ್ರ್ ಕೊಟ್ಟು ಏನಾದರೂ ಮಾಡಿ ಮೊಳಕಾಲ್ಮೂರಿಗೆ ಇದು ಮಾಡಲೇಬೇಕಂತ ಮೀಟಿಂಗಲ್ಲಿ ಪ್ರೊಸೀಡಿಂಗ್ ಮಾಡಿದ್ಮೇಲೆ NHMಲ್ಲಿ ಮೂರು ಜನಕ್ಕೆ ತಗೊಳಕ್ಕೆ ಅವಕಾಶ ಐತೆ. ಯಾರಿಗೆ ಅಂದರೆ ಅನಸ್ತೇಷಿಯಾ, OBG ಮತ್ತು ಪೀಡಿಯಾಟ್ರಿಕ್ಸ್. ಬೇರೆಯವ್ರಿಗಿಲ್ಲ. ಬೇರೆಯವ್ರಿಗಿಲ್ಲ ಅಂದ್ರೂ ಏನಾದರೂ ಮಾಡಿ ಎಮರ್ಜೆನ್ಸಿ ಇಲ್ಲಿ ಯಾರೂ ಇಲ್ಲ ಅಂತ ಒಂದು ರೂಲ್ಸ್ನ ಮಾಡಿಬಿಟ್ಟು ಕಂಪಲ್ಸರಿ ತೊಗೊಳ್ರಿ ಅಂತ DCಗೆ ಮತ್ತು DHO ಹೇಳಿದ್ರಿಂದ ಈಗ ಒಬ್ಬ ಸರ್ಜನು, ಒಬ್ಬ MBBS ಡಾಕ್ಟ್ರನ್ನು ಅವ್ರು ಇಮ್ಮಿಡಿಯೇಟಾಗಿ ಹಾಕ್ಕೊಟ್ರು ಜನವರಿಗೆ. ಅವರು ಇಬ್ಬರು ಬಂದಮೇಲೆ ನಮಗೆ ಎಲ್ಲ ಐದು ಜನ ಆದ್ವಿ, ಎಲ್ಲ ಆರಾಮಾಯಿತು. ಅದಾದಮೇಲೆ ಮತ್ತೆ ಟ್ರೈನಿಂಗ್ ಹುಡುಗರು ಅಂತೇಳಿ ಕಂಪಲ್ಸರಿ ಟ್ರೈನಿಂಗ್ ಮಾಡ್ಬೇಕಂತಂದೇಳಿ ಏಳು ಜನ ಬಂದರು. ಏಳು ಜನ ಬಂದಮೇಲೆ ಇವಾಗ ನಮ್ಮ ಹಾಸ್ಪಿಟ್ಲಿಗೆ ಡಾಕ್ಟ್ರದ್ದು ಯಾವುದೂ ಸಮಸ್ಯೆ ಇಲ್ಲ, ಯಾವುದೂ ಸಮಸ್ಯೆ ಇಲ್ಲ. ಹಂಗೆ ನಡ್ಕೊಂಡು ಹೋಗುತ್ತೆ, ಆರಾಮಾಗೈತೆ, ಏನು ತೊಂದರೆ ಇಲ್ಲ ಇವಾಗ.